ಅಂತ ಹೇಳಿ
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್ ಬೀಳುತ್ತೆ ಅಂತ.
ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದೇ ನಾನೇ ಹೇಳ್ತಾ ಇರೋದಲ್ವ. ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋಕ್ಕಿಲ್ಲ. ಮಾಧ್ಯಮ ಮುಂದೆ ಬಂದರೆ, ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
Sir, high command
ಅದೇ ಹೈಕಮಾಂಡ್ ಅವರೇ ಹೇಳಬೇಕಲ್ಲ. ಹೈಕಮಾಂಡ್ ಯಾರು? ಖರ್ಗೆ ಸಾಹೇಬರು ಹೇಳಬೇಕು, ರಾಹುಲ್ ಗಾಂಧಿ ಅವರು ಹೇಳಬೇಕು, ಸೋನಿಯಾ ಗಾಂಧಿ ಅವರು ಹೇಳಬೇಕು.
ಅವರು ಮೌನ ವಹಿಸಿದಾರಲ್ಲ ಸರ್, ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದರೆ ಹೈಕಮಾಂಡ್ ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ.
ಸರ್, ಈಗ ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
Does not matter. ಯಾರು ಯಾವ ಸಚಿವರು ಹೇಳಿದ್ರು ಅದು ಗವರ್ನೆನ್ಸ್ ಮೇಲೆ ಇದರಲ್ಲಿ?
ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ,
ನೋಡಿ, ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, ಹೈಕಮಾಂಡು ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ, ಮಧ್ಯಪ್ರವೇಶ ಮಾಡ್ಲಿ,
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಇದು ಎಫೆಕ್ಟ್ ಆಗ್ತಾ ಇದೆ ಅನ್ನುವಂಥದ್ದು
ಯಾರು ಹೇಳಿದ್ದು? ಇಲ್ಲ
sir
ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ಅಧಿಕಾರಿಗಳು ಯಾಕೆ ಮಾತು ಕೇಳಲ್ಲ?
notice ಕೊಟ್ಟು ಸರ್, ನೋಟಿಸ್ ಕೊಟ್ಟ ಮೇಲೂ ಕೂಡ ಮಾತಾಡಬೇಡಿ ಅಂದ್ಮೇಲೂ ಕೂಡ ನಿಮ್ಮ ಶಾಸಕರು ಮಾತನಾಡ್ತಾ ಇದ್ದಾರೆ.
ಸರ್ಕಾರ ನಮ್ಮದೇ ಅಲ್ಲ.
ಸೊ ಹೈಕಮಾಂಡ್ಗೆ ಎಲ್ಲೋ ಒಂದು ಕಡೆ ಈ ವಿಚಾರದಲ್ಲಿ ಅಲ್ಲ ಮತ್ತೆ ಮಾತನಾಡ್ತಾ ಇದ್ದಾರೆ.
ಈಗ ಆಗಲೇ ನೋಟಿಸ್ ಕೊಟ್ಟು ಸಾಕಷ್ಟು ಜನರಿಗೆ ಇದು ಆಡ್ತಾರೆ. ಯಾರೇ ಅವ್ರಿಗೆ ಮತ್ತೆ ನೋಟಿಸ್ ಕೊಡ್ತಾರೆ.
ಇಕ್ಬಾಲ್ ಹುಸೇನು ಮತ್ತೆ ಕೊಪ್ಪಳದಲ್ಲಿ ರಿಪೀಟ್ ಮಾಡ್ಯಾರ ಸರ್, ರಾಯಚೂರಲ್ಲಿ.
ಯಾವಾಗ ಈಗ ಏನಾಗ್ತದೆ, ಇಲ್ಲ ಗೌಡ್ರು ನೀವೇ ಬಂದು ಮೈಕ್ ನಮ್ಮ ಮುಂದೆ ಇಟ್ಟು ನೀವು ಕೇಳಿಸ್ತೀರ, ನಾವು ಏನು ಹೇಳೋದು? ನೀವು ಒಂದು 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 ಎರಡು ದಿನ ನೀವೆಲ್ಲರೂ ಸುಮ್ಮನೆ ಆಗಿಬಿಟ್ರೆ ಆಟೋಮೆಟಿಕ್ 100%
ಯಾರ್ದು ರಿಯಾಕ್ಟ್ ತಗೊಳ್ಳೋದು ಬೇಡವಾ ಸರ್?
ಸರ್, ನಾವು ನಿಮ್ಮನ್ನು ಕೇಳ್ತಾ ಇದೀವಿ ಸರ್, ನೀವು ಹೇಳ್ತಿಲ್ವಲ್ಲ ಮತ್ತೆ.
ಇಲ್ಲ. ಆ್ಯಕ್ಷನ್ ನಿಮ್ಮದು, ರಿಯಾಕ್ಷನ್ ನಮ್ಮದು ಆಗಿಬಿಟ್ಟಿದೆ.
ಸರ್, ನಾವು ನಿಮ್ಮನ್ನು ಕೇಳ್ತಿದೀವಿ, ನೀವು
ಸರ್, ಈಗ
ಅದಕ್ಕೆ
ಹೇಳ್ತಿಲ್ವಲ್ಲ, ಅವ್ರು ಯಾಕೆ
ನೀವೇ ಇಲ್ಲ
ಹೇಳ್ತಾ ಇರೋದು, ನೀವು
ಹೇಳ್ತಿದ್ದಾರೆ ಅಂತ ಅವ್ರ
ಎಲ್ಲದು ಅವ್ರವ್ರ ಇಫೆಕ್ಟ್ ಇದ್ದಲ್ವಾ
ಕೇಳೋದು
ಮನ್ಸಲ್ಲಿರೋದಲ್ವಾ?
ಸರ್?
ಅಲ್ಲ ಸರ್, ಪ್ರಿಯಾಂಕ್
ಅವ್ರ
ನಿಲ್ಲಿಸಿ, ಇದು ಎಲ್ಲ
ಖರ್ಗೆ ಅವ್ರಿಗೂ ಈ
ಮನ್ಸಲ್ಲಿ ಇದ್ದೇ ಹೇಳ್ತಾರೆ.
ಚರ್ಚೆನೆ.
ಕ್ವಶನ್ ಕೇಳ್ತೀವಲ್ಲ ಸರ್, ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಈ ಕ್ವಶನ್ ಕೇಳ್ತೀವಲ್ಲ
ಅದೇ ಹೈಕಮಾಂಡ್ ಅಂತ ಹೇಳ್ತಾ ಇದ್ದೀನಲ್ಲ,
ಪ್ರಿಯಾಂಕ್ ಖರ್ಗೆ ಅವರು ವಿವೇಚನೆ ಇಟ್ಕೊಂಡು ಮಾತಾಡಿರ್ತಾರೆ ಸರ್.
ಅವ್ರಿಗೆ ಯಾಕೆ ಕೇಳಲ್ಲ ಸರ್ ಅವ್ರುಗಳು?
ಅವರು ಹೇಳ್ತಾರೆ ನೀವು ಕೇಳಕ್ಕೆ ರೆಡಿ ಇಲ್ಲ, ಹಿಂಗೆ ಹತ್ತು ಸರಿ ಸುತ್ತಿ ಬಳಸಿ ಭವಿಷ್ಯ ಕಾಲ ಭೂತ್ಕಾಲದಲ್ಲೇ ಕೇಳ್ತಾರೆ.
ಅವ್ರದೇ ಸಭೆ ಅಲ್ಲ ಸರ್, ಅವರೇ ಆನ್ಸರ್ ಮಾಡ್ಬೇಕಲ್ಲ ಅಲ್ಟಿಮೇಟ್ಲಿ. Yes sir,
ಸರಿ sir, thank you.
ನಿಮ್ಗಿಂತ ಹುಷಾರಿದಾರ? ನಾವೆಲ್ಲರೂ ನಿಮ್ಗಿಂತ ಹುಷಾರಿದೀವಾ? Okay, thank you.
thank you.
ಸಚಿವರಾಗಿದ್ದೀರಾ sir, ಹುಷಾರಿಲ್ಲ.